ಹಾಯ್, ನಮಸ್ಕಾರ ಸ್ನೇಹಿತರೆ. ನಮ್ಮ ಜೀವನ ಯಾವತ್ತೂ ಒಂದೇ ರೀತಿಯಾಗಿ ನಡೆಯುವುದಿಲ್ಲ. ನಮ್ಮ ಜೀವನದಲ್ಲಿ ಸಮಸ್ಯೆ ಬಂದಾಗ ನಾವು ಯಾವತ್ತೂ ಕೊರಗುತ್ತಾ ಕೂಡಬಾರದು. ಮ್ಯಾನ್ ಪ್ರಪೋಸಸ್, ಗಾಡ್ ಡಿಸ್ಪೋಸಸ್ ಎಂಬ ಮಾತಿನಂತೆ ನಾವು ಒಂದು ಅಂದುಕೊಂಡರೆ ದೈವ ಇನ್ನೊಂದು ಬಗೆಯುತ್ತದೆ. ಹೆಜ್ಜೆ ಹೆಜ್ಜೆಗೂ ಸಮಸ್ಯೆಗಳು, ಅವಮಾನಗಳು ಎದುರಾಗುತ್ತವೆ. ನಾವು ಅಂದಿಕೊಂಡಿದ್ದು ಯಾವುದು ನಡೆಯುವುದಿಲ್ಲ. ಆಗ ನಾವು ಈ ಕಷ್ಟಗಳು ನಮಗೆ ಏಕೆ ಬರುತ್ತವೆ ಎಂದುಕೊಳ್ಳುತ್ತೇವೆ. ಈ ಸಮಸ್ಯೆಗಳಿಂದ ಯಾವಾಗ ಮುಕ್ತಿ ಎಂದು ಪ್ರಶ್ನಿಸುತ್ತೇವೆ. ನಾವು ಆ ಕ್ಷಣ ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಯೋಚಿಸುತ್ತೇವೆ ಹೊರತು ಅಲ್ಲಿಯವರೆಗೂ ನಾವು ಅನುಭವಿಸಿರುವ ಒಳ್ಳೆಯ ಕ್ಷಣಗಳನ್ನು ನೆನಪಿಸಿಕೊಳ್ಳುವುದಿಲ್ಲ. ಬರೀ ಕಷ್ಟದ ಬಗ್ಗೆ ಮಾತ್ರ ಕೊರಗುತ್ತಾ ಕೂತು ಬಿಡುತ್ತೇವೆ. ಯಾವಾಗಲೇ ಕಷ್ಟ ಎದುರಾದರೂ ಕೆಲವು ಕ್ಷಣಗಳ ಕಾಲ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ನಿಮ್ಮ ಜೀವನದ ಒಂದಿಷ್ಟು ಒಳ್ಳೆಯ ಕ್ಷಣಗಳನ್ನು ನೆನಪಿಸಿಕೊಳ್ಳಿ. ಅದರ ಎದುರು ನಿಮಗೆ ಏನೇ ಕಷ್ಟಗಳಿದ್ದರೂ ಅದು ಬಹಳ ಗೌಣ್ಯವಾಗಿ ಕಾಣುತ್ತದೆ. ಅಷ್ಟೇ ಅಲ್ಲ, ಎಷ್ಟೇ ಸಮಸ್ಯೆಗಳಿದ್ದರೂ ಅವೆಲ್ಲವನ್ನು ಎದುರಿಸುವುದಕ್ಕೆ ಹೊಸ ಹುಮ್ಮಸ್ಸು, ವಿಶ್ವಾಸ ಬರುತ್ತದೆ. ಹಾಗಾಗಿ ಯಾವತ್ತೂ ಸಮಸ್ಯೆಗಳ ಬಗ್ಗೆ ಯೋಚಿಸಬೇಡಿ. ನಮಗೆ ಹೀಗಾಯಿತು ಎಂದು ಕೊರಗುತ್ತಾ ಕೂಡಬೇಡಿ. ಅದರ ಬದಲು ಜೀವನದ ಒಳ್ಳೆಯ ಕ್ಷಣಗಳನ್ನು ಮೆಲುಕು ಹಾಕುವುದರ ಜೊತೆಗೆ ಜೀವನವನ್ನು ಎದುರಿಸುವ ಆತ್ಮವಿಶ್ವಾಸ ಸಿಗುತ್ತದೆ ಸ್ನೇಹಿತರೆ.